ನಾನು ವಿದೇಶದಿಂದ ಓದು ಮುಗಿಸಿ ಮರಳಿ ಭಾರತಕ್ಕೆ ಬಂದಿದ್ದೆ. ಯಾವಾಗ ನನ್ನ ಅಜ್ಜ ಅಜ್ಜಿ ಜನರ ಮನೆಯಲ್ಲಿ ಕೆಲಸ ಮಾಡುತ್ತಿರುವುದನ್ನು ನೋಡಿದೆನೋ ನನಗೆ ಪ್ರಜ್ಞೆಯೇ ತಪ್ಪಿದಂತಾಯಿತು. ಅಜ್ಜ ಅಜ್ಜಿಯ ನೋವು ತುಂಬಿದ ಕತೆ. ನನ್ನ ಹೆಸರು ಸುಹಾಸಿನಿ. ನಾನೀಗ ಡಾಕ್ಟರ್ ಓದಲು ವಿದೇಶಕ್ಕೆ ಹೋಗಿ ಐದು ವರ್ಷ ಆಗಿ ಹೋಗಿತ್ತು ಮತ್ತು ಕೆಲವು ದಿನಗಳ ಹಿಂದೆಯೇ ನನ್ನ ಎಜುಕೇಶನ್ ಕಂಪ್ಲೀಟ್ ಆಗಿತ್ತು. ನಾನೀಗ ಇಂಡಿಯಾಕ್ಕೆ ವಾಪಸ್ ಬರುತ್ತಿದ್ದೇನೆ. ನಾನು ಭಾರತದಲ್ಲಿಯೇ ಇದ್ದು ನನ್ನ ಓದನ್ನು ಮುಂದುವರಿಸಲು ಇಷ್ಟಪಟ್ಟಿದ್ದೆ. ಆದರೆ ಅಜ್ಜ ಅಜ್ಜಿ ಡಾಕ್ಟರ್ ಕೋರ್ಸ್ ಮಾಡಲು ನನ್ನನ್ನು ವಿದೇಶಕ್ಕೆ ಒತ್ತಾಯಪೂರ್ವಕವಾಗಿ ಕಳುಹಿಸಿದರು. ನಾನು ಮನಸ್ಸಿಲ್ಲದಿದ್ದರೂ ಅಮೆರಿಕಕ್ಕೆ ಓದಲು ಬರಬೇಕಾಯಿತು. ಆದರೆ ಇವತ್ತು ನಾನು ತುಂಬಾ ಸಂತೋಷವಾಗಿದ್ದೆ. ಯಾಕೆಂದರೆ ಐದು ವರ್ಷಗಳ ನಂತರ ಆ ದಿನ ಬಂದೇ ಬಿಟ್ಟಿತು. ನಾನು ತುಂಬಾ ಖುಷಿಯಾಗಿದ್ದೆ, ಏಕೆಂದರೆ ನಾನು ನನ್ನ ಅಜ್ಜ ಅಜ್ಜಿಯನ್ನು ಈಗ ನೋಡಬಹುದು. ಬೇಗ ಬೇಗ ನಾನು ಎಲ್ಲ ತಯಾರಿಯನ್ನು ಮಾಡಿದೆ ಮತ್ತು ಏರ್ಪೋರ್ಟಿಗೆ ಬಂದೆ ಮತ್ತು ಫ್ಲೈಟ್ನಲ್ಲಿ ಕುಳಿತ ಮೇಲೆ ನಾನು ಯೋಚಿಸತೊಡಗಿದೆ, ಅಕಸ್ಮಾತ್ ಅಜ್ಜ ಅಜ್ಜಿ ನನ್ನನ್ನು ಎದುರುಗಡೆ ನೋಡಿದರೆ ಯಾವ ರೀತಿ ರಿಯಾಕ್ಟ್ ಮಾಡಬಹುದು? ಯಾಕೆಂದರೆ ನಾನು ಇಂಡಿಯಾಗೆ ವಾಪಸ್ ಬರುತ್ತೇನೆ ಎಂದು ಅಜ್ಜ ಅಜ್ಜಿಗೆ ಹೇಳಿರಲಿಲ್ಲ. ನಾನು ಅಕಸ್ಮಾತಾಗಿ ಇಂಡಿಯಾಗೆ ಬಂದು ಅಜ್ಜ ಅಜ್ಜಿಗೆ ಸರ್ಪ್ರೈಸ್ ಕೊಡಬೇಕೆಂದಿದ್ದೆ. ನನಗೆ ತಂದೆ ತಾಯಿ ಇಲ್ಲ. ನನಗೆ ಒಬ್ಬ ಅಣ್ಣ ಇದ್ದಾನೆ ಮತ್ತು ಅಜ್ಜ ಅಜ್ಜಿ ಇದ್ದಾರೆ. ಬಾಲ್ಯದಿಂದಲೂ ಸಹ ಅಜ್ಜ ಅಜ್ಜಿಯೇ ನನ್ನ ಪಾಲನೆ ಪೋಷಣೆ ಮಾಡಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ನನಗೆ ಏಳು ವರ್ಷವಾದಾಗ ಅಮ್ಮ ಯಾರದೋ ಪ್ರೀತಿಯಲ್ಲಿ ಬಿದ್ದು ತನ್ನ ಗಂಡ ಮತ್ತು ಎರಡು ಮಕ್ಕಳನ್ನು ಬಿಟ್ಟು ಹೊರಟು ಹೋಗಿದ್ದಳು. ಅವಳು ಹೋಗುವಾಗ ತಾನು ಹೋದ ನಂತರ ತನ್ನ ಎರಡು ಚಿಕ್ಕ ಚಿಕ್ಕ ಮಕ್ಕಳು ಏನು ಮಾಡಬಹುದು ಎಂದು ಸಹ ಯೋಚನೆ ಮಾಡಿರಲಿಲ್ಲ. ಹೇಳುತ್ತಾರಲ್ಲ, ಪ್ರೀತಿ ಕುರುಡಾಗಿರುತ್ತೆ ಅಂತ. ಅದಕ್ಕಾಗಿ ಆ ಕುರುಡು ಪ್ರೀತಿಯ ಮೋಹದಲ್ಲಿ ತನ್ನ ಗಂಡ ಮತ್ತು ಮಕ್ಕಳನ್ನು ಬಿಟ್ಟು ಹೊರಟು ಹೋದಳು. ಯಾವ ದಿನ ಅಮ್ಮ ಮನೆ ಬಿಟ್ಟು ಹೊರಟು ಹೋದಳೋ ಆ ದಿನ ಪಪ್ಪ ಪೂರ್ಣವಾಗಿ ಹತಾಶರಾಗಿದ್ದರು. ದಿನ ಕಳೆದಂತೆ ಅವರು ಒಳಗಿಂದೊಳಗೆ ನೋವನ್ನು ಅನುಭವಿಸುತ್ತಾ ಆರೋಗ್ಯದಲ್ಲಿ ಏರುಪೇರಾಗಲು ಶುರುವಾಯಿತು ಮತ್ತು ಕೆಲವು ದಿನಗಳ ನಂತರ ಅವರು ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋದರು. ಆಗಿನಿಂದ ನಾವಿಬ್ಬರು ಒಂಟಿಯಾಗಿ ಉಳಿಯಲು ಶುರು ಮಾಡಿದೆವು. ಮೊದಲು ಅಮ್ಮ ಇರಲಿಲ್ಲ, ನಂತರ ತಂದೆಯೂ ಹೋಗಿಬಿಟ್ಟರು. ನಮ್ಮ ಹಣೆಬರಹದಲ್ಲಿ ಏನಿತ್ತೋ ಯಾರಿಗೆ ಗೊತ್ತು. ಮೊದಲು ಚೆನ್ನಾಗಿ ಆಟವಾಡುತ್ತಾ ಎಲ್ಲರೂ ಸಂತೋಷವಾಗಿ ಇರುತ್ತಿದ್ದೆವು. ಅಮ್ಮನ ಒಂದು ತಪ್ಪಿನಿಂದಾಗಿ ಎಲ್ಲವೂ ಹಾಳಾಗಿ ಹೋಯಿತು. ಈಗ ನಾನು ಮತ್ತು ಅಣ್ಣ ಇಬ್ಬರೇ ಇರುತ್ತಿದ್ದೆವು. ನಂತರ ಅಜ್ಜ ಅಜ್ಜಿ ಬಂದು ನಮ್ಮನ್ನು ತಮ್ಮ ಜೊತೆ ಊರಿಗೆ ಕರೆದುಕೊಂಡು ಹೋದರು. ನಾನು ಫ್ಲೈಟ್ನಲ್ಲಿ ಕುಳಿತು ನನ್ನ ಕನಸಿನ ಲೋಕಕ್ಕೆ ಹೊರಟು ಹೋಗಿದ್ದೆ. ನಾನು ನಮ್ಮೂರಿಂದ ಅಜ್ಜಿಯ ಮನೆಗೆ ಬಂದಾಗ ತುಂಬಾ ಚಿಕ್ಕವಳಾಗಿದ್ದೆ. ನಾನು ಯಾರ ಜೊತೆಯೂ ಮಾತನಾಡುತ್ತಿರಲಿಲ್ಲ, ಏನೂ ಮಾಡುತ್ತಿರಲಿಲ್ಲ, ಏನೋ ಕಳೆದುಕೊಂಡವಳ ಹಾಗೆ ಸುಮ್ಮನೆ ಇರುತ್ತಿದ್ದೆ. ಅಜ್ಜಿ ಬಹಳ ಪ್ರೀತಿಯಿಂದ ನಮ್ಮಿಬ್ಬರ ಪಾಲನೆ ಪೋಷಣೆ ಮಾಡಿ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಿದಳು. ಒಂದು ಒಳ್ಳೆಯ ಸ್ಕೂಲಿಗೆ ನಮ್ಮನ್ನು ಸೇರಿಸಿದಳು. ನಿಧಾನವಾಗಿ ನಾನು ಮತ್ತು ಅಣ್ಣ ಹಿಂದಿನದೆಲ್ಲವನ್ನೂ ಮರೆತೆವು ಮತ್ತು ಅಜ್ಜ ಅಜ್ಜಿಯ ಪ್ರೀತಿಯಲ್ಲಿ ಮುಳುಗಿ ಹೋದೆವು. ನಮಗೆ ಜೀವನದಲ್ಲಿ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಅಜ್ಜಿಯಂತೂ ನನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಳೆಂದರೆ ನಮ್ಮನ್ನು ನೋಡದಿದ್ದರೆ ಅವರಿಗೆ ಊಟವೂ ಸೇರುತ್ತಿರಲಿಲ್ಲ. ಅಕಸ್ಮಾತ್ ನಾನು ಒಂದು ಕ್ಷಣ ಕಣ್ಣಿಗೆ ಬೀಳದಿದ್ದರೂ ಅವರಿಗೆ ಉಸಿರಾಟವೇ ನಿಂತು ಹೋದ ಹಾಗೆ ಆಗುತ್ತಿತ್ತು. ನಾನು ಬಾಲ್ಯದಿಂದಲೇ ಸ್ವಲ್ಪ ತುಂಟ ಹುಡುಗಿ ಆಗಿದ್ದೆ. ನಾನು ಊಟವನ್ನೂ ಸಹ ನನ್ನ ಅಜ್ಜಿಯ ಕೈಯಿಂದಲೇ ತಿನ್ನುತ್ತಿದ್ದೆ. ಅಜ್ಜ ನನ್ನನ್ನು ಸ್ಕೂಲಿಗೆ ಬಿಟ್ಟು ಬರುತ್ತಿದ್ದರು. ರಸ್ತೆಯಲ್ಲಿ ನಾನು ಅಜ್ಜನೊಟ್ಟಿಗೆ ಮಾತನಾಡುತ್ತಾ ಹೋಗುತ್ತಿದ್ದೆ. ಅಜ್ಜ ನನಗೆ ಸ್ಕೂಲಿಗೆ ಹೋಗುವಾಗ ಒಳ್ಳೊಳ್ಳೆಯ ಕತೆಗಳನ್ನು ಹೇಳುತ್ತಾ ಹೋಗುತ್ತಿದ್ದರು. ಕತೆಯನ್ನು ಕೇಳುತ್ತಾ ಕೇಳುತ್ತಾ ಯಾವಾಗ ಸ್ಕೂಲ್ ಬಂತು ಎನ್ನುವುದು ಸಹ ಗೊತ್ತಾಗುತ್ತಿರಲಿಲ್ಲ.
ಸಮಯ ಹೀಗೆ ಕಳೆಯಿತು. ಪ್ರೀತಮ್ ಅರ್ಧದಲ್ಲಿಯೇ ಓದು ಮುಗಿಸಿ ಅಜ್ಜನೊಟ್ಟಿಗೆ ಅವರ ಕೆಲಸದಲ್ಲಿ ತಾನೂ ಸಹಾಯ ಮಾಡುತ್ತಿದ್ದ. ಅವನಿಗೆ ಮುಂದೆ ಓದಲು ಮನಸ್ಸಿರಲಿಲ್ಲ. ಆದರೆ ಇಬ್ಬರಲ್ಲಿ ಒಬ್ಬರಾದರೂ ಓದು ಮುಗಿಸಿ ಡಾಕ್ಟರಾಗಲಿ ಎನ್ನುವುದು ಅಜ್ಜ ಅಜ್ಜಿಯ ಆಸೆಯಾಗಿತ್ತು. ನಾನು ಅಜ್ಜ ಅಜ್ಜಿಯ ಈ ಕನಸನ್ನು ನನಸು ಮಾಡಲು ಇಚ್ಛಿಸಿದೆ. ನಾನು ನನಗೋಸ್ಕರ ಅಲ್ಲ, ಅಜ್ಜ ಅಜ್ಜಿಗೋಸ್ಕರ ಡಾಕ್ಟರ್ ಆಗಬೇಕೆಂದುಕೊಂಡಿದ್ದೆ. ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತಿದ್ದೆ. ಆದರೆ ಇಂಡಿಯಾದಲ್ಲಿ ಇದ್ದು ಡಾಕ್ಟರ್ ಓದಲು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಅಜ್ಜ ಓದುವ ಸಲುವಾಗಿ ನನ್ನನ್ನು ವಿದೇಶಕ್ಕೆ ಕಳುಹಿಸುವ ತಯಾರಿಯನ್ನು ಮಾಡಿದರು. ಯಾವಾಗ ನಾನು ವಿದೇಶಕ್ಕೆ ಹೋಗಲು ತಯಾರಾದೆನೋ ಆಗ ಅಜ್ಜ ನನಗೆ ಭರವಸೆ ನೀಡಿದರು. ನೀನೇನು ಚಿಂತಿಸಬೇಡ, ನಾನು ನಿನ್ನ ಅಜ್ಜಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನೀನು ಕೇವಲ ನಿನ್ನ ಓದಿನ ಕಡೆ ಗಮನವಿಡು. ಇಲ್ಲಿಯ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಅಜ್ಜಿ ಸುಮ್ ಸುಮ್ನೆ ಟೆನ್ಷನ್ ತಗೋತಾಳೆ. ನೀನೀಗ ಚಿಕ್ಕ ಮಗು ಅಲ್ಲ, ನಿನ್ನ ಕಾಳಜಿ ನೀನು ಮಾಡಿಕೊಳ್ಳಬಹುದು. ಅಷ್ಟೇ ಅಲ್ಲ, ನೀನು ಬೇಗ ಡಾಕ್ಟರ್ ಆಗು ಮತ್ತು ನನಗೂ ನೀನೇ ಚಿಕಿತ್ಸೆ ಮಾಡಬೇಕು. ಎಲ್ಲಕ್ಕಿಂತ ಮೊದಲು ನಿನ್ನ ಪೇಷಂಟ್ ನಾನೇ ಆಗುತ್ತೇನೆ. ಅಜ್ಜನ ಈ ಎಲ್ಲಾ ಮಾತುಗಳನ್ನು ಕೇಳಿ ನನಗೆ ನಗು ಬಂತು ಮತ್ತು ನಗು ನಗುತ್ತಾ ಅಳಲು ಶುರು ಮಾಡಿದೆ. ಅಳುತ್ತಾ ಅಳುತ್ತಾ ಅಜ್ಜ ಅಜ್ಜಿಗೆ ಬಾಯ್ ಹೇಳಿ ಮತ್ತು ಅಮೆರಿಕಕ್ಕೆ ಹೊರಟು ಬಂದೆ. ನಾನು ಪ್ರತಿದಿನ ವಿಡಿಯೋ ಕಾಲ್ ಮಾಡಿ ಅಜ್ಜ ಅಜ್ಜಿಯ ಜೊತೆ ಮಾತನಾಡುತ್ತಿದ್ದೆ. ನನ್ನ ಜೊತೆಗೆ ಅಮೆರಿಕದಲ್ಲಿ ಒಂದು ಹುಡುಗಿ ಇದ್ದಳು. ಅವಳ ಹೆಸರು ರೋಜಾ ಆಗಿತ್ತು. ಅವಳೂ ಸಹ ನನ್ನೊಟ್ಟಿಗೆ ಡಾಕ್ಟರ್ ಓದುತ್ತಿದ್ದಳು ಮತ್ತು ಅವಳು ಸಹ ಮೈಸೂರಿನವಳೇ ಆಗಿದ್ದಳು. ಆ ದಿನಗಳಲ್ಲಿ ಅವಳೊಟ್ಟಿಗೆ ನನ್ನ ಫ್ರೆಂಡ್ಶಿಪ್ ಬೆಳೆದಿತ್ತು. ಈ ಕಡೆ ಅಣ್ಣ ಪ್ರೀತಮ್ನ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಆದರೆ ನನಗೆ ತುಂಬಾ ಬೇಸರವಾಗಿತ್ತು. ಏಕೆಂದರೆ ನಾನು ನನ್ನ ಅಣ್ಣನ ಮದುವೆಗೆ ಹೋಗಲು ಸಹ ಸಾಧ್ಯವಾಗಲಿಲ್ಲ. ಈಗ ನಮ್ಮ ಫ್ಲೈಟ್ ಇಂಡಿಯಾಕ್ಕೆ ಬಂದು ತಲುಪಿತು. ನಾನು ಫ್ಲೈಟ್ನಿಂದ ಇಳಿದು ಸೀದಾ ಒಂದು ಕಾರನ್ನು ಹಿಡಿದೆ ಮತ್ತು ನಮ್ಮ ಮನೆಗೆ ಹೊರಟು ಬಂದೆ. ಕಾರಿನಿಂದ ಇಳಿಯುತ್ತಿದ್ದ ಹಾಗೆ ಅಜ್ಜ ಅಜ್ಜಿಯ ಸ್ಪರ್ಶದ ಅನುಭವವಾಯಿತು. ನಾನು ಚಿಕ್ಕವಳಿದ್ದಾಗ ಅಜ್ಜಿಯ ಮಡಿಲಲ್ಲಿ ಕುಳಿತು ಊಟ ಮಾಡುವುದು, ಅಜ್ಜನ ಭುಜದ ಮೇಲೆ ಕುಳಿತುಕೊಂಡು ಜಾತ್ರೆ ನೋಡುವುದು, ಅಣ್ಣ ಚಾಕ್ಲೇಟ್ ತಂದು ಕೊಡುವುದು, ಅಜ್ಜ ಅಜ್ಜಿಯು ಗದರಿಸುವುದನ್ನು ತಪ್ಪಿಸಿಕೊಳ್ಳಲು ಮರದ ಹಿಂದೆ ಹೋಗಿ ಅವಿತುಕೊಳ್ಳುತ್ತಿದ್ದೆ. ಇದನ್ನೆಲ್ಲ ನಾನು ನೆನಪು ಮಾಡಿಕೊಂಡೆ. ಒಳಗೆ ಹೋಗುತ್ತಿದ್ದಂತೆ ನನ್ನ ಕಣ್ಣಿಂದ ನೀರು ಬಂದಿತ್ತು. ನನಗೆ ನನ್ನ ಬಾಲ್ಯದ ದಿನಗಳು ಪುನಃ ನೆನಪಾಗುತ್ತಿತ್ತು. ಅಕಸ್ಮಾತ್ ಇವತ್ತು ಅಜ್ಜ ಅಜ್ಜಿ ಇರಲಿಲ್ಲ ಅಂತಾದರೆ ನಮ್ಮ ಸ್ಥಿತಿ ಏನಾಗುತ್ತಿತ್ತೋ ಎಂದು ಯೋಚಿಸುತ್ತಾ ಮನೆಯ ಕಾಲಿಂಗ್ ಬೆಲ್ ಒತ್ತಿದೆ. ಎದುರುಗಡೆ ನನ್ನ ಅಣ್ಣ ಅತ್ತಿಗೆ ನಿಂತಿದ್ದರು. ಅವರಿಬ್ಬರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನನ್ನನ್ನು ನೋಡುತ್ತಿದ್ದರು. ನಾನು ಒಳಗಡೆ ಬರುತ್ತಿದ್ದ ಹಾಗೆ ಅಜ್ಜ ಅಜ್ಜಿ ಎಲ್ಲಿದ್ದೀರಾ, ನಾನು ಸುಹಾಸಿನಿ ಬಂದಿದ್ದೀನಿ ಎಂದು ಕೂಗಲು ಶುರು ಮಾಡಿದೆ. ಅಣ್ಣ, ನಾನು ತುಂಬಾ ದಿನದಿಂದ ಅಜ್ಜ ಅಜ್ಜಿಗೆ ಫೋನ್ ಮಾಡ್ತಾ ಇದ್ದೆ, ಆದರೆ ಅವರು ನನ್ನ ಫೋನನ್ನು ಎತ್ತುತ್ತಿಲ್ಲ ಮತ್ತು ಅವರೂ ಸಹ ನನಗೆ ಫೋನ್ ಮಾಡಲಿಲ್ಲ. ಅಜ್ಜ ಅಜ್ಜಿ ಎಲ್ಲಿದ್ದಾರೆ? ಅಣ್ಣ ಹೇಳಿದ, ಸುಹಾಸಿನಿ ನೀನು ಇಲ್ಲಿಗೆ ಬರೋ ವಿಷಯನಾದ್ರೂ ಹೇಳಬೇಕಿತ್ತು. ನೋಡು ನೀನು ಬಂದಿದ್ದು ವೇಸ್ಟ್ ಆಗಿ ಹೋಯಿತು. ಯಾಕೆಂದರೆ ಅಜ್ಜ ಅಜ್ಜಿ ಎರಡು ದಿನ ಮುಂಚೆ ತೀರ್ಥಯಾತ್ರೆಗೆ ಹೋಗಿದ್ದಾರೆ. ನಾನು ತಕ್ಷಣ ಸೋಫಾ ಮೇಲೆ ಕುಳಿತುಕೊಂಡೆ. ಆಗ ಅಣ್ಣ ಮತ್ತೆ ಹೇಳಿದ, ಸುಹಾಸಿನಿ ನೀನು ಬರುವುದಕ್ಕಿಂತ ಮುಂಚೆ ಒಂದು ಸಾರಿ ಫೋನ್ ಮಾಡಿದ್ರೆ ನಾನೇ ನಿನಗೆ ಹೇಳ್ತಾ ಇದ್ದೆ. ಆಗ ನಾನು ಹೇಳಿದೆ, ಅಣ್ಣ ನನ್ನ ಸ್ಟಡಿ ಮುಗೀತು, ನಾನು ಇಂಡಿಯಾಕ್ಕೆ ಬಂದು ನಿಮಗೆಲ್ಲರಿಗೂ ಸರ್ಪ್ರೈಸ್ ಕೊಡಬೇಕೆಂದುಕೊಂಡಿದ್ದೆ. ಆದರೆ ಇಲ್ಲಿ ಬಂದು ನಾನೇ ಸರ್ಪ್ರೈಸ್ ಆದೆ. ಸರಿ ಬಿಡು, ಅಜ್ಜ ಅಜ್ಜಿಯ ಫೋನಿಗೆ ಏನಾಗಿದೆ? ಯಾವಾಗ ಫೋನ್ ಮಾಡಿದ್ರೂ ಅವರ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಇಲ್ಲಾಂದ್ರೆ ಫೋನೇ ರಿಸೀವ್ ಮಾಡ್ತಾ ಇರಲಿಲ್ಲ ಎಂದು ಹೇಳಿ ನಾನು ರೂಮಿಗೆ ಹೊರಟು ಹೋದೆ ಮತ್ತು ಕೈಕಾಲು ತೊಳೆದು ಚಹಾ ತಿಂಡಿಯನ್ನು ಮಾಡಿದೆ. ಮತ್ತು ಅಣ್ಣ ಅತ್ತಿಗೆಗೆ ಹೇಳಿದೆ, ನಾನು ನನ್ನ ಫ್ರೆಂಡ್ ರೋಜಾಳನ್ನು ಮೀಟ್ ಆಗಲು ಹೋಗುತ್ತಿದ್ದೇನೆ. ಅವಳು ನನ್ನ ಜೊತೆ ಅಮೆರಿಕಾದಲ್ಲಿ ಡಾಕ್ಟರ್ ಓದುತ್ತಿದ್ದಳು. ಅವಳು ಇಲ್ಲಿಯವಳೇ. ಕೆಲವು ದಿನಗಳ ಹಿಂದಷ್ಟೇ ಅವಳು ಇಂಡಿಯಾಗೆ ವಾಪಸ್ ಬಂದಿದ್ದಾಳೆ.
ಎಂದು ಹೇಳಿ ಆಟೋ ಹಿಡಿದು ನನ್ನ ಫ್ರೆಂಡ್ ಮನೆಗೆ ಹೊರಟು ಬಂದೆ. ರೋಜಾಳ ಮನೆಗೆ ಹೋಗಿ ಅವಳಿಗೆ ಎಲ್ಲಾ ವಿಷಯವನ್ನು ಹೇಳಿದೆ. ರೋಜಾ, ನಾನಿಲ್ಲಿ ಅಜ್ಜ ಅಜ್ಜಿಗೆ ಸರ್ಪ್ರೈಸ್ ಮಾಡಲು ಬಂದಿದ್ದೆ, ಆದರೆ ಅವರು ತೀರ್ಥಯಾತ್ರೆಗೆ ಹೊರಟು ಹೋಗಿದ್ದಾರೆ. ಆದರೆ ನನಗೆ ಒಂದು ವಿಷಯ ಗೊತ್ತಾಗ್ತಾ ಇಲ್ಲ. ಅವರು ಯಾಕೆ ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಮತ್ತೆ ಒಂದೊಂದು ಸಾರಿ ಅವರ ಫೋನ್ ಸ್ವಿಚ್ ಆಫ್ ಬರುತ್ತೆ. ಅಣ್ಣ ಅತ್ತಿಗೆ ಹತ್ತಿರ ಕೇಳಿದರೆ ಅವರು ತೀರ್ಥಯಾತ್ರೆಗೆ ಹೊರಟು ಹೋಗಿದ್ದಾರೆ ಎಂದರು. ಮತ್ತೆ ನಾನು ಈಗಲೂ ಅವರಿಗೆ ಫೋನ್ ಟ್ರೈ ಮಾಡಿದೆ, ಈಗಲೂ ಸಹ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಅಜ್ಜ ಅಜ್ಜಿಯನ್ನು ನೋಡದೆ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಆಗ ರೋಜಾಳ ಮಮ್ಮಿ ತಮ್ಮ ಕೆಲಸದವಳ ಹತ್ತಿರ ಚಹಾ ಮತ್ತು ತಿಂಡಿ ತೆಗೆದುಕೊಂಡು ಬರಲು ಹೇಳಿದಳು. ಕೆಲಸದವಳು ನನಗೂ ಮತ್ತು ರೋಜಾಳಿಗೂ ಚಹಾ ತಿಂಡಿ ತೆಗೆದುಕೊಂಡು ಬಂದರು. ನನ್ನ ಎದುರುಗಡೆ ಅವರು ಬರುತ್ತಿದ್ದ ಹಾಗೆ ನಾನು ಒಮ್ಮೆಲೆ ಬೆಚ್ಚಿಬಿದ್ದೆ. ಕೆಲಸದವಳ ಕೈಯಿಂದ ಚಹಾದ ಟ್ರೇ ಕೆಳಗೆ ಬಿತ್ತು. ನಾನು ಓಡಿ ಹೋಗಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ, ಏಕೆಂದರೆ ಅವಳು ನನ್ನ ಅಜ್ಜಿಯಾಗಿದ್ದಳು. ಅಜ್ಜಿ ನನ್ನನ್ನು ನೋಡುತ್ತಿದ್ದ ಹಾಗೆ ಕೇಳಿದಳು, ಮಗ ನೀನು ಯಾವಾಗ ಬಂದೆ? ನೀನು ಬರುವ ಮೊದಲು ಯಾಕೆ ಹೇಳಲಿಲ್ಲ ಎಂದಳು. ಅಜ್ಜಿ ಅದೆಲ್ಲ ವಿಷಯ ಬೇಡ, ಈಗ ನೀವು ಮೊದಲು ಹೇಳಿ, ನೀವಿಲ್ಲಿ ಏನ್ ಮಾಡ್ತಾ ಇದ್ದೀರಾ? ಅದು ನನ್ನ ಫ್ರೆಂಡ್ ಮನೆಯಲ್ಲಿ. ಅಜ್ಜಿ ನಿಮಗೆ ನನ್ನ ಮೇಲೆ ಆಣೆ, ನಿಜ ಹೇಳಿ ಮತ್ತೆ ಅಜ್ಜ ಎಲ್ಲಿದ್ದಾರೆ? ನಾನು ನಿಮಗೆ ತುಂಬಾ ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ, ನಿಮ್ಮಿಬ್ಬರ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಮತ್ತು ಅಣ್ಣ ಅತ್ತಿಗೆ ಹೇಳಿದ್ರು ನೀವಿಬ್ಬರು ತೀರ್ಥಯಾತ್ರೆಗೆ ಹೋಗಿದ್ದೀರಿ ಎಂದು. ಹಾಗಾದರೆ ವಿಷಯವೇನು ಅಜ್ಜಿ, ಸತ್ಯ ಹೇಳಿ. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅಜ್ಜ ಕಿಚನ್ ರೂಮಿನಲ್ಲಿ ಇದ್ದಾರೆ ಎಂದು ಅಜ್ಜಿ ಹೇಳಿದಳು. ಅವರು ಕಿಚನ್ ರೂಮಿನಲ್ಲಿ ಕೆಲಸ ಮಾಡುತ್ತಿದ್ದರು. ನಾನು ಕಿಚನ್ ರೂಮಿಗೆ ಓಡಿದೆ ಮತ್ತು ಅಜ್ಜನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದೆ. ಅಜ್ಜನ ಕಣ್ಣಲ್ಲಿಯೂ ಸಹ ನೀರು ತುಂಬಿತ್ತು ಮತ್ತು ಯಾವ ವ್ಯಕ್ತಿ ಜೀವನದಲ್ಲಿ ಇನ್ನೂವರೆಗೂ ಅತ್ತಿರಲಿಲ್ಲವೋ ಆ ವ್ಯಕ್ತಿ ಇವತ್ತು ತನ್ನ ಮೊಮ್ಮಗಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅತ್ತರು. ಏಕೆಂದರೆ ತಮಗಾಗಿಯೂ ಒಂದು ಜೀವ ಹಾತೊರೆಯುತ್ತಿದೆ ಎಂದು ಅನಿಸಿರಬೇಕು. ನಾನು ಅಜ್ಜ ಅಜ್ಜಿಯನ್ನು ಸೋಫಾದ ಮೇಲೆ ಕೂರಿಸಿದೆ ಮತ್ತು ಅವರ ಹತ್ತಿರ ಕೇಳಿದೆ, ಹೇಳಿ ನೀವು ಹೇಗೆ ಈ ಸ್ಥಿತಿಗೆ ಬಂದು ತಲುಪಿದ್ರಿ? ಅವರು ಹಳೆಯ ಬಟ್ಟೆಯನ್ನು ಹಾಕಿಕೊಂಡಿದ್ದರು. ಸೇಮ್ ಬಿಕಾರಿಗಳ ಹಾಗೆ ಅವರ ಸ್ಥಿತಿ ಆಗಿತ್ತು. ಆಗ ಅಜ್ಜಿ ಅಳುತ್ತಾ ಎಲ್ಲಾ ವಿಷಯವನ್ನು ಹೇಳಿದರು. ಮಗಳೇ ನೀನು ಹೋದ ನಂತರ ನಾವು ನಿನ್ನ ಅಣ್ಣನ ಮದುವೆ ಆಶಾಳೊಟ್ಟಿಗೆ ಮಾಡಿದೆವು. ಮದುವೆಯ ಕೆಲವು ದಿನ ಆಶಾಳ ವ್ಯವಹಾರ ಸರಿಯಾಗಿ ಇತ್ತು. ಆದರೆ ನಂತರ ಅವಳು ನಮ್ಮಿಬ್ಬರಿಗೂ ಒಂದೊಂದು ರೊಟ್ಟಿಗೂ ಸಹ ಪರದಾಡುವ ಹಾಗೆ ಮಾಡಿದಳು. ಮನೆಯಲ್ಲಿ ಕೆಲಸಗಾರರ ಹಾಗೆ ಎಲ್ಲಾ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಳು. ನಿಧಾನ ನಿಧಾನವಾಗಿ ಅವಳ ವರ್ತನೆ ಬದಲಾಗುತ್ತಾ ಹೋಯಿತು. ಅವಳು ನಮ್ಮನ್ನು ಅಜ್ಜ ಅಜ್ಜಿಯ ಬದಲಾಗಿ ಮುದುಕ ಮುದುಕಿ ಎನ್ನುವಷ್ಟರ ಮಟ್ಟಿಗೆ ತಲುಪಿದಳು. ಪ್ರೀತಮ್ ಸಹ ಅವಳಿಗೆ ಸಪೋರ್ಟ್ ಮಾಡುತ್ತಿದ್ದ. ನಿಮ್ಮ ಅಜ್ಜನ ಆರೋಗ್ಯವು ಹದಗೆಡಲು ಪ್ರಾರಂಭವಾಯಿತು. ಅದಕ್ಕಾಗಿ ಅವರು ಇತ್ತೀಚೆಗೆ ಅಂಗಡಿಗೆ ಹೋಗುವುದನ್ನು ಸಹ ನಿಲ್ಲಿಸಿದರು. ಮನೆಯಲ್ಲಿಯೇ ಇದ್ದು ಅವರು ನನ್ನೊಟ್ಟಿಗೆ ಪೂಜೆ ಭಜನೆ ಮಾಡುತ್ತಾ ಇರುತ್ತಿದ್ದರು. ಈ ಕಡೆ ಸೊಸೆಯ ವರ್ತನೆಯಿಂದಾಗಿ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಇನ್ನೂ ಹದಗೆಡುತ್ತಿತ್ತು. ದಿನಪೂರ್ತಿ ಕೆಲಸಗಾರರ ಹಾಗೆ ಮನೆಯಲ್ಲಿ ಕೆಲಸ ಮಾಡಿದರೂ ಸಹ ಸರಿಯಾಗಿ ಎರಡು ಹೊತ್ತಿನ ಊಟ ಸಿಗುತ್ತಿರಲಿಲ್ಲ. ಒಂದು ದಿನ ನಿನ್ನ ಅಜ್ಜನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಆಗ ನಾನು ಪ್ರೀತಮ್ಗೆ ಹೇಳಿದೆ, ಮಗ ನಿನ್ನ ಅಜ್ಜನನ್ನು ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಬೇಕಿತ್ತು, ಅವರಿಗೆ ಜ್ವರ ಬಂದಿದೆ ಎಂದೆ. ಆಗ ಪ್ರೀತಮ್ ಹೇಳಿದ, ನನ್ನ ಹತ್ತಿರ ಟೈಮ್ ಇಲ್ಲ ಮತ್ತು ನಿಮಗೋಸ್ಕರ ಬಿಟ್ಟಿಯಾಗಿ ಖರ್ಚು ಮಾಡುವಷ್ಟು ಹಣವೂ ಇಲ್ಲ, ನೀವೇ ಕರೆದುಕೊಂಡು ಹೋಗಿ ಅವರನ್ನು ಡಾಕ್ಟರ್ಗೆ ತೋರಿಸಿ ಎಂದಿದ್ದ. ನಾನೊಬ್ಬಳೇ ಇವರನ್ನು ಕರೆದುಕೊಂಡು ಡಾಕ್ಟರ್ ಹತ್ತಿರ ಹೋದೆ.
ಪ್ರೀತಮ್ ಜೊತೆಗೆ ಬರುವುದಿರಲಿ ಹಾಸ್ಪಿಟಲ್ಗೂ ಹೋಗಲು ಹಣವನ್ನು ಸಹ ಕೊಡಲಿಲ್ಲ. ನಾನು ನನ್ನ ಹತ್ತಿರ ಇರುವ ಸ್ವಲ್ಪ ಹಣದಿಂದಲೇ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಅಲ್ಲಿಯ ಒಬ್ಬ ಡಾಕ್ಟರ್ ನಮಗೆ ಪರಿಚಯ ಇರುವವರೇ ಆಗಿದ್ದರು. ಅವರು ನಮ್ಮಿಂದ ಫೀಸ್ ತೆಗೆದುಕೊಳ್ಳುತ್ತಿರಲಿಲ್ಲ. ಡಾಕ್ಟರ್ ಇವರನ್ನು ಟೆಸ್ಟ್ ಮಾಡಿ ಇವರ ಬಿಪಿ ಜಾಸ್ತಿಯಾಗಿದೆ, ಸರಿಯಾಗಿ ಊಟ ತಿಂಡಿ ಮಾಡಬೇಕು ಮತ್ತು ಸಮಯಕ್ಕೆ ಸರಿಯಾಗಿ ಔಷಧಿಗಳನ್ನು ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಅವರು ಔಷಧಿಯ ಹೆಸರನ್ನು ಒಂದು ಪೇಪರ್ನಲ್ಲಿ ಬರೆದು ಕೊಟ್ಟಿದ್ದರು ಮತ್ತು ಹೇಳಿದರು ಈ ಔಷಧಿ ಸರ್ಕಾರಿ ಆಸ್ಪತ್ರೆಯ ಮೆಡಿಕಲ್ನಲ್ಲಿ ಕಡಿಮೆ ರೇಟಿನಲ್ಲಿ ಸಿಗುತ್ತೆ ಎಂದು. ಯಾಕೆಂದರೆ ಅವರಿಗೆ ನಮ್ಮ ಪರಿಸ್ಥಿತಿಯ ಬಗ್ಗೆ ಗೊತ್ತಿತ್ತು. ಔಷಧಿಯ ಚೀಟಿಯನ್ನು ತೆಗೆದುಕೊಂಡು ಅಲ್ಲಿಂದ ಔಷಧಿಯನ್ನು ತೆಗೆದುಕೊಂಡು ಮನೆಗೆ ಬಂದೆವು. ರಸ್ತೆಯಲ್ಲಿ ಜೋರಾಗಿ ಮಳೆ ಬರುತ್ತಿತ್ತು. ಇದಕ್ಕಾಗಿ ನಾವು ಆಟೋದಲ್ಲಿ ಮನೆಗೆ ಬಂದೆವು. ನಿನ್ನ ಅಜ್ಜ ನನಗೆ ಹೇಳಿದರು, ಶಾಂತಾ ನಿನಗೆ ಮಳೆ ಎಂದರೆ ಎಷ್ಟು ಇಷ್ಟವಾಗಿತ್ತು ಅಲ್ವಾ? ನೀನು ಪ್ರತಿ ಮಳೆಗಾಲದಲ್ಲೂ ಮಳೆಯಲ್ಲಿ ಹೋಗಿ ನಿಂತುಕೊಳ್ಳುತ್ತಿದ್ದೆ. ಆದ್ದರಿಂದ ನನಗೆ ತುಂಬಾ ಖುಷಿಯಾಗುತ್ತಿತ್ತು. ಆಗ ನಾನು ಹೇಳಿದೆ, ಹೌದು ರೀ, ಆ ದಿನವೇ ಬೇರೆಯಾಗಿತ್ತು. ಇವಾಗಂತೂ ನಾವು ಮುದುಕರಾಗುತ್ತಾ ಇದ್ದೇವೆ. ಯಾಗಲು ಬಹಳ ಹೆದರಿಕೆಯಾಗುತ್ತೆ. ಒಂದು ವೇಳೆ ಜ್ವರ ಬಂದರೆ? ಆಗ ನಿಮ್ಮ ಅಜ್ಜ ಹೇಳಿದರು, ಶಾಂತಾ ನೀನೇನು ಚಿಂತೆ ಮಾಡಬೇಡ. ಯಾವಾಗ ನಮ್ಮ ಮೊಮ್ಮಗಳು ಡಾಕ್ಟರ್ ಆಗಿ ಬರುತ್ತಾಳೋ ಆಗ ನಮ್ಮನ್ನು ಫ್ರೀಯಾಗಿ ಚಿಕಿತ್ಸೆ ಮಾಡಬಹುದು ಮತ್ತು ನಿನ್ನ ಮನಸ್ಸಿಗೆ ಎಷ್ಟು ಅನಿಸುತ್ತೋ ಅಷ್ಟು ಸಮಯ ಮಳೆಯಲ್ಲಿ ನೆನೆಯಬಹುದು. ಯಾರು ನಿನ್ನನ್ನು ತಡೆಯುವವರು ಇರಲ್ಲ. ಆಗ ನಾನು ಹೇಳಿದೆ, ಸುಮ್ಮನಿರಿ, ಈ ಮುದುಕ ಕಾಲದಲ್ಲೂ ಯಾವ ರೀತಿಯ ಮಾತನಾಡುತ್ತೀರಿ? ಆಗ ನಿನ್ನ ಅಜ್ಜ ಹೇಳಿದರು, ಈಗ ನಮ್ಮ ಹತ್ತಿರ ಕೇವಲ ಮಾತೊಂದೇ ಉಳಿದದ್ದು, ಅದಲ್ಲದೆ ನಮ್ಮ ಬಳಿ ಏನೂ ಉಳಿದಿಲ್ಲ. ಮಾತನಾಡುತ್ತಾ ಇಬ್ಬರು ಮನೆಗೆ ಬಂದು ತಲುಪಿದೆವು. ಮನೆಯ ಒಳಗೆ ಹೆಜ್ಜೆ ಇಡುತ್ತಿದ್ದ ಹಾಗೆ ಆಶಾ ಅಣುಕಿನ ಮಾತನಾಡಲು ಶುರು ಮಾಡಿದಳು. ಎಷ್ಟು ಸಾರಿ ಹೇಳಿದ್ದೇನೆ ಮುದುಕ ಮುದುಕಿಗೆ ಸ್ವಲ್ಪ ಕಡಿಮೆನೇ ಊಟ ತಿಂಡಿ ಮಾಡಿ ಎಂದು. ಯಾವಾಗಲೂ ತಿನ್ನುತ್ತಲೇ ಇರುತ್ತಾರೆ. ಈಗ ನೋಡಿ ಸುಮ್ಸುಮ್ನೆ ನಾಟಕಗಳು ಶುರುವಾಗಿ ಹೋಗುತ್ತೆ. ಸೊಸೆಯ ಮಾತನ್ನು ಕೇಳಿ ಸುಮ್ಮನೆ ಕೋಣೆ ಒಳಗೆ ಹೊರಟು ಹೋದೆವು ಮತ್ತು ನಿಮ್ಮ ಅಜ್ಜನಿಗೆ ಬೇರೆ ಬಟ್ಟೆ ತೆಗೆದುಕೊಟ್ಟೆ. ಯಾಕೆಂದರೆ ಮಳೆಯಿಂದಾಗಿ ಅವರ ಬಟ್ಟೆ ಸ್ವಲ್ಪ ಒದ್ದೆಯಾಗಿತ್ತು. ನಿನ್ನ ಅಜ್ಜ ಜ್ವರದಿಂದ ಬಳಲುತ್ತಿದ್ದರೂ ಸಹ ಆಶಾ ಅವರಿಗೆ ನೆಮ್ಮದಿಯಿಂದ ಮಲಗಲು ಬಿಡುತ್ತಿರಲಿಲ್ಲ. ಮತ್ತು ಹೊರಗಿನಿಂದ ನಮ್ಮನ್ನು ಜೋರಾಗಿ ಕೂಗಿ ಕರೆಯುತ್ತಿದ್ದಳು, ಅರೆ ಈಗ ರೆಸ್ಟ್ ತೆಗೆದುಕೊಳ್ಳುವುದು ಮುಗಿದಿದ್ದರೆ ಬನ್ನಿ, ಮನೆಯ ಕೆಲಸ ಎಲ್ಲ ಹಾಗೆಯೇ ಇದೆ, ಅದನ್ನು ಯಾರು ಮಾಡುತ್ತಾರೆ? ಕೇವಲ ಫ್ರೀಯಾಗಿ ಊಟ ಮಾಡುತ್ತಾ ಕುಳಿತುಕೊಳ್ಳುತ್ತೀರಾ? ನಾವು ಆಗಷ್ಟೇ ಹಾಸ್ಪಿಟಲ್ನಿಂದ ಬಂದು ಸ್ವಲ್ಪ ಕುಳಿತುಕೊಂಡಿದ್ದೆವು. ಸೊಸೆಯ ಚೀರಾಟ ಕೇಳಿ ನಾನು ಬೇಗ ಬೇಗನೆ ಬಟ್ಟೆಯನ್ನು ಬದಲಾಯಿಸಿ ಅಡುಗೆ ರೂಮಿಗೆ ಹೋದೆ. ಆಗ ಆಶಾ, ಅರೆ ಆ ಮುದುಕ ಏನು ಮಾಡುತ್ತಿದ್ದಾನೆ, ಇಷ್ಟೆಲ್ಲ ಕೆಲಸ ಬಿದ್ದಿದೆ, ಬೇಗ ಬೇಗ ಕೈ ಓಡಿಸಿ ಎಂದಳು. ಮಗು ಇವತ್ತು ಅವರ ಆರೋಗ್ಯ ಸರಿಯಿಲ್ಲ, ಅವರ ಬದಲಾಗಿ ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ, ನೀನೇನು ಚಿಂತೆ ಮಾಡಬೇಡ. ನೀನು ಫ್ರೀಯಾಗಿದ್ದರೆ ನನಗೆ ಸ್ವಲ್ಪ ಸಹಾಯ ಮಾಡು ಎಂದೆ. ಆಶಾಳ ಅಣುಕಿನ ಮಾತು ಮತ್ತೆ ಶುರುವಾಯಿತು. ಹೌದಾ ಮುದುಕಿ, ನಿನ್ನ ನಾಲಿಗೆ ಉದ್ದವಾಗುತ್ತಾ ಇದೆ. ನೀವಿಬ್ಬರು ಏನು ರಾಜ ಮಹಾರಾಣಿನ ರೆಸ್ಟ್ ತೆಗೆದುಕೊಳ್ಳಲು? ಮತ್ತೆ ಎಲ್ಲ ಕೆಲಸ ನಾನು ಮಾಡ್ಲಾ? ನಿಮ್ಮ ನಾಟಕ ನಿಲ್ಸಿ, ನಿಮ್ಮ ಯಜಮಾನ್ರಿಗೂ ಹೇಳಿ ಕೆಲಸ ಮಾಡಲು. ಅವರು ಹುಷಾರಿಲ್ಲದಿದ್ದರೂ ಸೊಸೆಯ ಮಾತು ಕೇಳಿ ಕೆಲಸದಲ್ಲಿ ತೊಡಗಿಕೊಂಡರು. ಹುಷಾರಿಲ್ಲದ ಕಾರಣ ಅವರು ನಿಧಾನವಾಗಿ ಕೆಲಸ ಮಾಡುತ್ತಿದ್ದರು. ಮತ್ತು ನಾನು ಆಶಾಳಿಗೆ ಹೇಳಿದೆ, ಮಗು ನಿನ್ನ ಅಜ್ಜನಿಗೆ ಡಾಕ್ಟರ್ ಒಂದು ಒಳ್ಳೆಯದಾದ ಮತ್ತು ಹೆಲ್ದಿ ಊಟ ಮಾಡಲು ಹೇಳಿದ್ದಾರೆ. ಅವರ ಬಿಪಿ ಬಹಳ ಜಾಸ್ತಿಯಾಗಿದೆ. ಅದಕ್ಕಾಗಿ ನಾನು ಇವರಿಗಾಗಿ ಸ್ವಲ್ಪ ಕಿಚಡಿ ಮಾಡ್ಲಾ ಎಂದು ಕೇಳಿದೆ.
ಅದಕ್ಕೆ ಆಶಾ, ಏನೂ ಅವಶ್ಯಕತೆ ಇಲ್ಲ, ಕಿಚಡಿ ಗಿಚಡಿ ಮಾಡುವುದು ಬೇಡ. ರಾತ್ರಿಯ ಅನ್ನ ಫ್ರಿಡ್ಜಲ್ಲಿ ಇದೆ, ಅದನ್ನು ತೆಗೆದು ಇಬ್ಬರೂ ತಿನ್ನಿ ಎಂದಳು. ಮತ್ತು ಹಾ, ಇವತ್ತು ನಾವಿಬ್ಬರೂ ಊಟಕ್ಕೆ ಹೊರಗೆ ಹೋಗುತ್ತಿದ್ದೇವೆ, ನೀವು ಇದನ್ನೇ ತಿನ್ನಿ ಎಂದು ಹೇಳಿ ಅನ್ನ ಮತ್ತು ಉಪ್ಪಿನಕಾಯಿಯನ್ನು ತೆಗೆದು ಆಶಾ ಟೇಬಲ್ ಮೇಲೆ ಇಟ್ಟಳು. ಅನ್ನ ಎರಡು ದಿನ ಹಿಂದಿನದಾಗಿತ್ತು. ಅದರಿಂದಾಗಿ ಅದು ಏನೋ ಒಂದು ರೀತಿಯಲ್ಲಿ ವಾಸನೆ ಬರುತ್ತಿತ್ತು. ಆ ಅನ್ನ ತಿನ್ನುವುದಿರಲಿ, ಅದನ್ನು ಕೈಯಿಂದ ಮುಟ್ಟುವುದು ಸಹ ಕಷ್ಟವಾಗಿತ್ತು. ಆಶಾ ಮತ್ತು ಮೊಮ್ಮಗ ಇಬ್ಬರು ಹೊರಗೆ ಸುತ್ತಾಡಲು ಹೋದರು. ನಾನು ನಿನ್ನ ಅಜ್ಜನಿಗೆ ಬೇಗನೆ ಸ್ವಲ್ಪ ಕಿಚಡಿ ಮಾಡಿದೆ. ನಿನ್ನೆಯ ಅನ್ನವನ್ನು ಒಂದು ಡಸ್ಟ್ ಬಿನ್ನಲ್ಲಿ ಹಾಕಿದೆ. ಕಿಚಡಿ ಮಾಡಿ ಬೇಗ ಬೇಗ ನಿನ್ನ ಅಜ್ಜನಿಗೂ ತಿನ್ನಿಸಿ ನಾನು ಸ್ವಲ್ಪ ತಿಂದೆ. ಮತ್ತು ಪಟಪಟ ಅಂತ ಎಲ್ಲಾ ಪಾತ್ರೆಗಳನ್ನು ತೊಳೆದು ಕ್ಲೀನ್ ಮಾಡಿದೆ. ಎಲ್ಲಿಯಾದರೂ ಸೊಸೆಗೆ ಗೊತ್ತಾದರೆ ಅವಳು ದೊಡ್ಡ ಜಗಳವೇ ಮಾಡಬಹುದು. ನಮ್ಮ ಮನೆಯಲ್ಲಿ ನಾವೇ ಕಳ್ಳರ ಹಾಗೆ ಕದ್ದು ಮುಚ್ಚಿ ಏನಾದರೂ ಮಾಡಿ ತಿನ್ನಬೇಕಾಗಿತ್ತು. ಹೀಗೆ ಸಮಯ ಕಳೆಯಿತು. ಒಂದು ದಿನ ನಿನ್ನ ಅಜ್ಜನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಆಗ ನಾನು ಸೊಸೆ ಮತ್ತು ಮೊಮ್ಮಗನಿಗೆ ಹೇಳಿದೆ, ಮಗ ನಿನ್ನ ಅಜ್ಜನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಬೇಕು. ಆಗ ಪ್ರೀತಮ್ ಮತ್ತು ಆಶಾ ಎರಡೂ ಜನ ಸೇರಿಸಿ ಹೇಳಿದರು, ಹಣವೇನು ಮರದಲ್ಲಿ ಬೆಳೆಯುತ್ತಾ ಅದನ್ನ ಕಿತ್ತುಕೊಂಡು ನಿಮಗೆ ಕೊಡಲು? ಅರೆ ಇಷ್ಟೆಲ್ಲ ನಾಟಕ ಆಡುವುದು ಬೇಡ, ಸ್ವಲ್ಪ ಮನೆ ಮದ್ದು ಏನಾದರೂ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ. ಅವರು ನಿನ್ನ ಅಜ್ಜನ ಬಗ್ಗೆ ಯಾವುದೇ ರೀತಿಯ ಕೇರ್ ತೆಗೆದುಕೊಳ್ಳಲಿಲ್ಲ. ಮತ್ತು ನಾನು ಹೇಳಿದ ಮಾತಿಗೆ ಅವರಿಬ್ಬರಿಗೂ ಸಿಟ್ಟು ಬಂತು. ಅವರು ನಮ್ಮಿಬ್ಬರನ್ನು ಮನೆಯಿಂದಲೇ ಹೊರಹಾಕಿದರು. ಈ ಮನೆಯಿಂದ ನೀವಿಬ್ಬರೂ ಹೊರಟು ಹೋಗಿ, ಯಾಕೆಂದರೆ ನಿಮಗೋಸ್ಕರ ಈಗ ನನ್ನ ಹತ್ತಿರ ಹಣವೂ ಇಲ್ಲ ಮತ್ತು ರೊಟ್ಟಿಯೂ ಇಲ್ಲ. ಯಾವಾಗ ನೋಡಿದರೂ ನೀವು ನನ್ನ ತಲೆ ಮೇಲೆ ಕುಳಿತಿರುತ್ತೀರಿ ಮತ್ತು ಯಾವಾಗಲೂ ನೀವು ನನ್ನ ಹತ್ತಿರ ಹಣ ಕೇಳುತ್ತಲೇ ಇರುತ್ತೀರಿ. ಈಗ ನೀವುಂಟು ನಿಮ್ಮ ರೋಗ ಉಂಟು, ನೀವು ಎಲ್ಲಿಗೆ ಹೋಗುತ್ತೀರೋ ಹೋಗಿ. ಈಗ ನೀವು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ ಮತ್ತು ನಿಮ್ಮ ದಾರಿ ನೀವು ನೋಡಿಕೊಳ್ಳಿ ಎಂದು ಹೇಳಿದರು. ಆದರೆ ನಾನು ಅವರಿಗೆ ಕೈ ಜೋಡಿಸಿ ಅವರೊಂದಿಗೆ ವಿನಂತಿ ಮಾಡಿಕೊಂಡೆ, ಮಗನೇ ನಮ್ಮನ್ನು ಮನೆಯಿಂದ ಹೊರಹಾಕಬೇಡ, ನಾನು ನಿಮ್ಮ ಅಜ್ಜನನ್ನು ಕರೆದುಕೊಂಡು ಎಲ್ಲಿಗೆ ಹೋಗಲಿ, ಅಜ್ಜನಿಗೆ ತುಂಬಾ ಹುಷಾರಿಲ್ಲ, ನಮಗೆ ಸಂಬಂಧಿಕರು ಸಹ ಯಾರೂ ಇಲ್ಲ. ಆದರೆ ಆಶಾ ಮತ್ತು ಪ್ರೀತಮ್ ನಮ್ಮ ಯಾವ ಮಾತನ್ನೂ ಕೇಳಲಿಲ್ಲ ಮತ್ತು ನಮ್ಮನ್ನು ಮನೆಯಿಂದ ಹೊರಹಾಕಿದರು. ಈಗ ನಮ್ಮ ಬಳಿ ಯಾವುದೇ ದಾರಿ ಇರಲಿಲ್ಲ. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಈ ಕಡೆ ನೋಡಿದರೆ ನಿನ್ನ ಅಜ್ಜನ ಆರೋಗ್ಯ ಬೇರೆ ಸರಿ ಇರಲಿಲ್ಲ. ನಂತರ ಪುನಃ ಅದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಮ್ಮ ಅಜ್ಜನನ್ನು ಅಡ್ಮಿಟ್ ಮಾಡಿದೆ. ಸರ್ಕಾರಿ ಹಾಸ್ಪಿಟಲ್ ಆದರೂ ಸಹ ಹಣವಂತೂ ಬೇಕೇ ಆಗುತ್ತೆ. ಅದಕ್ಕಾಗಿ ನಾನು ನನ್ನ ಕತ್ತಿನಲ್ಲಿರುವ ಮಂಗಳಸೂತ್ರವನ್ನು ತೆಗೆದೆ. ನನ್ನ ಮುತ್ತೈದೆತನವನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ಅದನ್ನು ಮಾರಾಟ ಮಾಡಿದೆ. ಅದರಿಂದ ಬಂದ ಹಣದಿಂದ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಿದೆ. ಒಂದು ವಾರದ ನಂತರ ಅವರು ಸ್ವಲ್ಪ ಸುಧಾರಿಸಿಕೊಂಡರು. ಅಲ್ಲೇ ಹತ್ತಿರ ಇರುವ ಒಂದು ಚಿಕ್ಕ ಗುಡಿಸಲನ್ನು ಬಾಡಿಗೆಗೆ ತೆಗೆದುಕೊಂಡೆವು. ಈಗ ಮುಂದಿನ ಜೀವನ ಹೇಗೆ ಕಳೆಯುವುದು ಎನ್ನುವುದೇ ಯೋಚನೆಯಾಗಿತ್ತು. ನಾನು ಮನೆ ಮನೆಗೆ ಹೋಗಿ ಎಲ್ಲರ ಮನೆಯಲ್ಲೂ ಮನೆ ಕೆಲಸವನ್ನು ಕೇಳುತ್ತಿದ್ದೆ. ಏನಾದರೂ ಕೆಲಸ ಇದ್ದರೆ ಕೊಡಿ, ನಾನು ಯಾವ ಕೆಲಸವಾದರೂ ಮಾಡುತ್ತೇನೆ, ಕಸ ಗುಡಿಸುವುದು, ನೆಲ ಒರೆಸುವುದು, ಪಾತ್ರೆ ತೊಳೆಯುವುದು, ಇತರ ಎಲ್ಲ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿದೆ. ಆದರೆ ಯಾವ ಮನೆಯಲ್ಲಿಯೂ ನನಗೆ ಕೆಲಸ ಸಿಗಲಿಲ್ಲ. ಕೊನೆಗೂ ಒಂದು ಮನೆ ಸಿಕ್ಕಿತು. ನನಗೆ ಅವರು ಕೆಲಸವನ್ನು ಕೊಟ್ಟರು. ಅವರಿಗೂ ಸಹ ಕೆಲಸದವರ ಅವಶ್ಯಕತೆ ಇತ್ತು. ನಮಗೆ ಹಣದ ಅವಶ್ಯಕತೆ ಇತ್ತು. ಇಲ್ಲಿ ನನಗೆ ನೆಲ ಒರೆಸುವುದು, ಕಸ ಗುಡಿಸುವುದು, ಪಾತ್ರೆ ತೊಳೆಯುವುದು ಮತ್ತು ಅಡುಗೆ ಮಾಡುವ ಕೆಲಸ ಸಿಕ್ಕಿತು. ನಮಗೀಗ ಎರಡು ಹೊತ್ತಿನ ಊಟಕ್ಕೇನೂ ಕೊರತೆ ಇರದು ಎಂದುಕೊಂಡು ಮಾರನೇ ದಿನದಿಂದ ನಾನು ಮತ್ತು ನಿಮ್ಮ ಅಜ್ಜ ನಿನ್ನ ಫ್ರೆಂಡ್ ಮನೆಗೆ ಕೆಲಸಕ್ಕೆ ಬಂದೆವು.
ನನ್ನ ಕೆಲಸದಲ್ಲಿ ನಿಮ್ಮ ಅಜ್ಜ ಸಹ ನನಗೆ ಸಹಾಯ ಮಾಡುತ್ತಿದ್ದರು. ಇವರ ಮನೆಯಲ್ಲಿ ನಮಗೆ ಕೆಲಸ ಕೊಟ್ಟರು ಮತ್ತು ಇವಳು ಯಾವ ದೇವತೆಗೂ ಕಡಿಮೆ ಇಲ್ಲ. ಇದರಿಂದ ನಾನು ಎರಡು ರೂಪಾಯಿ ಗಳಿಸಿ ನಿನ್ನ ಅಜ್ಜನ ಮತ್ತು ನನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದೇನೆ. ಆಗ ನಾನು ಕೇಳಿದೆ, ಆದರೆ ಅಜ್ಜಿ ನೀವು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ? ಮತ್ತು ಅದೂ ಆಗಿಲ್ಲ ಅಂತಾದರೆ ನೀವು ನನಗೆ ಫೋನ್ ಮಾಡಿ ಯಾಕೆ ಹೇಳಲಿಲ್ಲ? ಅಕಸ್ಮಾತ್ ನೀವು ನನಗೆ ಹೇಳಿದ್ದರೆ ವಿಷಯ ಇಲ್ಲಿಯವರೆಗೆ ಬರ್ತಾ ಇರಲಿಲ್ಲ. ಮತ್ತು ಅಣ್ಣ ಅತ್ತಿಗೆ ನಿಮ್ಮೊಂದಿಗೆ ಏಕೆ ಹೀಗೆ ಮಾಡಿದರು? ಆ ಮನೆ ನಿಮ್ಮದು, ನೀವು ಅದನ್ನು ರಕ್ತ ಬೆವರು ಸುರಿಸಿ ಬಹಳ ಕಷ್ಟಪಟ್ಟು ಕಟ್ಟಿದ್ದೀರಾ. ಈ ಬಿಸ್ನೆಸ್ ಸಹ ನಿಮ್ಮದು. ನಮ್ಮ ಹತ್ತಿರ ಏನೂ ಸಹ ಇರಲಿಲ್ಲ. ನಾವಂತೂ ಖಾಲಿ ಕೈಯಲ್ಲಿ ನಿಮ್ಮ ಹತ್ತಿರ ಬಂದಿದ್ದೆವು. ಅಣ್ಣ ಇದನ್ನೆಲ್ಲ ಹೇಗೆ ಮರೆತು ಹೋದ? ಅಕಸ್ಮಾತ್ ನೀವು ಇಲ್ಲದಿದ್ದರೆ ನಾವು ಈಗ ಎಲ್ಲಿಯಾದರೂ ಭಿಕ್ಷೆ ಬೇಡುತ್ತಾ ಇರುತ್ತಿದ್ದೆವು. ನೀವು ನನ್ನ ಜೊತೆ ಮನೆಗೆ ಹೊರಡಿ ಎಂದೆ. ಅದಕ್ಕೆ ಅಜ್ಜಿ ಹೇಳಿದಳು, ಇರಲಿ ಬಿಡು ಮಗಳೇ, ಜಗಳ ಮಾಡುವುದರಿಂದ ಏನು ಲಾಭ? ನಮ್ಮದೇ ಮಕ್ಕಳು, ಬುದ್ಧಿ ಸರಿಯಾಗಿ ಇಲ್ಲದಿದ್ದವರು ಇದೇ ರೀತಿ ಮಾಡುತ್ತಾರೆ. ನಾವಂತೂ ಈಗ ನಮ್ಮ ಜೀವನವನ್ನು ಕಂಡುಕೊಂಡಿದ್ದೇವೆ ಮತ್ತು ನಮಗೆ ಜೀವನವಾದರೂ ಇನ್ನೆಷ್ಟು ದಿನ ಉಳಿದಿದೆ? ಉಳಿದ ಜೀವನವನ್ನು ನಾವು ಹೀಗೆ ಕಳೆಯುತ್ತೇವೆ ಎಂದಳು. ಆಗ ನಾನು ಹೇಳಿದೆ, ಅಜ್ಜಿ ನೀವು ನಿಮ್ಮ ಮೊಮ್ಮಗಳಿಗೆ ಡಾಕ್ಟರ್ ಯಾಕೆ ಓದಿಸಿದಿರಿ? ನೀವು ಕೆಲಸದ ಆಳಾಗಿ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಲಿಕ್ಕಾ? ನಾನು ಇರುವಾಗ ನೀವುಗಳು ಮನೆ ಮನೆಯಲ್ಲಿ ಕೆಲಸ ಮಾಡುವುದಾದರೆ ನಾನಿದ್ದು ಏನು ಪ್ರಯೋಜನ? ನನ್ನ ಜೊತೆಗೆ ಹೊರಡಿ, ನಾನು ನೋಡುತ್ತೇನೆ ನಿಮಗೆ ನಿಮ್ಮ ಮನೆಯಿಂದ ಯಾರು ಹೊರಹಾಕುತ್ತಾರೆ ಎಂದು. ನಾನು ಅಜ್ಜ ಅಜ್ಜಿಯರನ್ನು ಕರೆದುಕೊಂಡು ಅಲ್ಲಿಂದ ಹೊರಟೆ. ಒಳಗಡೆ ಬರುತ್ತಿದ್ದ ಅಜ್ಜ ಅಜ್ಜಿಯನ್ನು ನೋಡಿ ಆಶಾ ಹಾರಿಬಿದ್ದಳು. ಅರೆ, ಈ ಬಿಕಾರಿಗಳು ಯಾರು? ಇವರನ್ನು ಯಾರು ಮನೆಯ ಒಳಗೆ ಕರೆದುಕೊಂಡು ಬಂದರು? ಇವರನ್ನು ಹೊರಹಾಕಿ, ನಾನು ಇವರಿಗೆ ಭಿಕ್ಷೆ ಕೊಡುವುದಿಲ್ಲ. ಅತ್ತಿಗೆ ಸ್ವಲ್ಪ ಗಮನವಿಟ್ಟು ನೋಡಿ, ಇವರು ಯಾರೋ ಬಿಕಾರಿಗಳಲ್ಲ, ಇವರು ನಮ್ಮ ಅಜ್ಜ ಅಜ್ಜಿ. ನೋಡಿ ನಿಮ್ಮಿಂದಾಗಿ ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅಂತ. ನನ್ನ ಅಜ್ಜ ಅಜ್ಜಿ ನಮ್ಮ ಮನೆಯವರೇ. ಇವರ ಗುರುತು ನಿಮಗೆ ಸಿಗಲಿಲ್ಲವೇ ಎಂದೆ. ಆಗ ಆಶಾ ತನ್ನ ದೃಷ್ಟಿಯನ್ನು ಕೆಳಗಿಳಿಸಿದಳು. ನೀವು ನನ್ನ ಅಜ್ಜ ಅಜ್ಜಿಯನ್ನು ಅವರ ಮನೆಯಿಂದಲೇ ಹೊರಗೆ ಹಾಕಿದ್ದೀರಾ? ಆಗ ಅಣ್ಣನೂ ಎದುರಿಗೆ ಬಂದ. ಅಣ್ಣ, ಅತ್ತಿಗೆಯಂತೂ ಹೊರಗಿನಿಂದ ಬಂದವಳು, ಆದರೆ ನೀನು ಹೇಗೆ ಮರೆತು ಹೋದೆ? ಇವರು ಅದೇ ಅಜ್ಜ ಅಜ್ಜಿ. ಯಾವಾಗ ನಮ್ಮ ತಲೆಯ ಮೇಲೆ ತಂದೆ ತಾಯಿಯ ನೆರಳು ಇರಲಿಲ್ಲವೋ ಆಗ ಇವರೇ ನಮ್ಮನ್ನು ಪಾಲನೆ ಪೋಷಣೆ ಮಾಡಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ನೀನು ಅವರ ಮನೆ, ಅವರ ಬಿಸ್ನೆಸ್ ಎಲ್ಲವನ್ನು ಅವರಿಂದ ಕಿತ್ತುಕೊಂಡು ಅವರನ್ನು ರಸ್ತೆಗೆ ಬಿಸಾಕಿದ್ದೀಯಾ. ಇವರು ಮನೆ ಮನೆಗೆ ಹೋಗಿ ಕೆಲಸ ಮಾಡುತ್ತಿದ್ದಾರೆ. ಒಂದು ಸಾರಿಯಾದರೂ ಇವರಿಬ್ಬರು ಎಲ್ಲಿಗೆ ಹೋಗಿದ್ದಾರೆ, ಏನು ಮಾಡುತ್ತಿದ್ದಾರೆ, ಎಲ್ಲಿ ಉಳಿಯುತ್ತಾರೆ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸಿದ್ದೀಯಾ? ಯಾರು ನಿನಗೆ ಆಸರೆ ನೀಡಿದ್ದಾರೋ ಅವರನ್ನೇ ನೀನು ನಿರಾಶ್ರಿತರನ್ನಾಗಿ ಮಾಡಿದೆ. ನೀನು ಅವರಿಂದಲೇ ಅವರ ಮನೆ, ಬಿಸ್ನೆಸ್ ಎಲ್ಲವನ್ನೂ ಕಿತ್ತುಕೊಂಡೆ. ಆಗ ಪ್ರೀತಮ್ ಸಹ ತನ್ನ ಮೇಲೆ ತನಗೆ ನಾಚಿಕೆಯಾಗಿ ಕಣ್ಣನ್ನು ಕೆಳಗಿಳಿಸಿದ. ಅವನು ಅಜ್ಜ ಅಜ್ಜಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಅದೇ ಸಮಯಕ್ಕೆ ಕಾಲಿಂಗ್ ಬೆಲ್ ಆಯಿತು. ಮತ್ತು ಎರಡು ಜನ ಪೊಲೀಸ್ ಇನ್ಸ್ಪೆಕ್ಟರ್ ಮನೆಯ ಒಳಗೆ ಬಂದರು. ನಾನು ಬರುವ ಮೊದಲೇ ಪೊಲೀಸ್ ಸ್ಟೇಷನ್ನಲ್ಲಿ ರಿಪೋರ್ಟ್ ಮಾಡಿ ಬಂದಿದ್ದೆ. ನನ್ನ ಅಣ್ಣ ಅತ್ತಿಗೆ ಅಜ್ಜ ಅಜ್ಜಿಗೆ ಹೊಡೆದು ಬಡೆದು ಅವರಿಂದ ಎಲ್ಲವನ್ನೂ ಕಿತ್ತುಕೊಂಡು ಮನೆಯಿಂದ ಹೊರಗೆ ಹಾಕಿದ್ದಾರೆ ಎಂದು. ಪೊಲೀಸರು ಪ್ರೀತಮ್ ಮತ್ತು ಆಶಾಳನ್ನು ಅರೆಸ್ಟ್ ಮಾಡಿದರು. ಪ್ರೀತಮ್ ಅಜ್ಜ ಅಜ್ಜಿಯೊಂದಿಗೆ ಕ್ಷಮೆ ಕೇಳುತ್ತಲೇ ಇದ್ದ. ಆದರೆ ಅವರು ಅವನನ್ನು ಕ್ಷಮಿಸಲಿಲ್ಲ. ಅಜ್ಜಿ ಹೇಳಿದಳು, ಮಗನೇ ನೀನು ನಮ್ಮನ್ನು ನಡೆಸಿಕೊಂಡಿರುವ ಹಾಗೆ ಬೇರೆಯವರು ತಮ್ಮ ತಂದೆ ತಾಯಿಯ ಜೊತೆ ಈ ರೀತಿ ಮಾಡಲು ಯೋಚಿಸಿದರೆ ಈ ದಿನವನ್ನು ಖಂಡಿತ ನೆನಪು ಮಾಡಿಕೊಳ್ಳುತ್ತಾರೆ. ಅಂತ್ಯದಲ್ಲಿ ಜಯ ಯಾವಾಗಲೂ ಸತ್ಯಕ್ಕೆ ಆಗುತ್ತೆ. ನಂತರ ನಾನು ಅಜ್ಜ ಅಜ್ಜಿಯನ್ನು ಸಂತೋಷವಾಗಿ ಇರಿಸಿಕೊಂಡೆ. ನನಗೆ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಅಪಾಯಿಂಟ್ಮೆಂಟ್ ಸಿಕ್ಕಿತು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.